ಆಫರ್ ಗಿಫರ್ ಏನೂ ಕೊಡಲ್ಲ ಸರ್, ರೇಟಲ್ಲೇ ಕಮ್ಮಿ ಮಾಡ್ಕೊಡ್ತೀನಿ ಸರ್. ನಿಮ್ ದುಡ್ಡು ತಗೊಂಡು ನಿಮಗೆ ಆಫರ್ ಕೊಡುವಂಥದ್ದು ನೆಸೆಸಿಟಿ ಏನಿಲ್ಲ ಸರ್. ಈಗ ನಿಮಗೆ ಒಂದು ಎಕರೆಗೆ ಅಷ್ಟು ಲಕ್ಷ ಆಗುತ್ತೆ, ಇಷ್ಟು ಲಕ್ಷ ಆಗುತ್ತೆ ಅಂತಲ್ಲ. ಒಂದು ಎಕರೆಗೆ ಮ್ಯಾಕ್ಸಿಮಮ್ 120ರಿಂದ 180 ಕಂಬ ಬೀಳುತ್ತೆ. 180 ಕಂಬ ಇಂಟು 730 ಹೊಡೆದ್ರೆ ಅಲ್ಲೇ ರೇಟ್ ಬರುತ್ತೆ ಸರ್. ನಾನು ಎಕರೆಗೆ ಇಷ್ಟ ಆಗುತ್ತೆ. ಮೀನ್ ಒಂದು ಎಕರೆ ನಿಮಗೆ ರೆಕ್ಟಾಂಗಲ್ ಅಲ್ಲೇ ಇರಲ್ಲ, ಒಂದೊಂದು ಸ್ವಲ್ಪ ಕ್ರಾಸ್ ಇರುತ್ತೆ, ಒಂದ್ ಸ್ವಲ್ಪ ಸೈಡ್ ಬರುತ್ತೆ, ಇನ್ನೂ ಕಮ್ಮಿ ಬೀಳುತ್ತೆ, ಜಾಸ್ತಿ ಬೀಳುತ್ತೆ. ಹಾಗಾಗಿ ನಿಮಗೆ ಆಫರ್ ಗಿಫರ್ ಏನು ಇಲ್ಲ ಸರ್. ನಾನು ಹೇಳಿರೋ ರೇಟ್ಕಿನ್ನೂ ಕಮ್ಮಿ ಮಾಡ್ಕೊಡ್ತೀನಿ ಸರ್. ಚಾಲೆಂಜ್ ಮಾಡ್ತೀನಿ ಸರ್, ಯಾರಾದ್ರೂ ನನ್ಕಿನ್ನ ಕಮ್ಮಿ ಮಾಡ್ತೀನಿ ಅಂದ್ರೆ ಕೊಟೇಶನ್ ಕಳಿಸಿದ್ರೆ ಅವ್ರಕಿನ್ನೂ ಕಮ್ಮಿ ಮಾಡ್ತೀನಿ ಸರ್. ನಾನು ಹೇಳ್ತಾ ಇರೋದು 6 ಲೈನ್ ತಂತಿ, 7 ಅಡಿ ಕಂಬ, ಒಂದು ಲೇಬರ್ ಫಿಟ್ಟಿಂಗು, ಒಂದು ಕಂಬಕ್ಕೆ 750 ರೂಪಾಯಿ ಅಂತೆ. ನೀವು 900, ಇವ್ನು 750 ಕೊಟ್ರೆ ಕ್ವಾಲಿಟಿ ಕಮ್ಮಿ ಮಾಡ್ತಾನೆ, 900 ಕೊಟ್ರೆ ಕ್ವಾಲಿಟಿ ಜಾಸ್ತಿ ಮಾಡ್ತಾನೆ, ಯಾವುದು ಇಲ್ಲ ಸರ್. ಈ ಎಡ್ಜಿಂದ ಇನ್ನು ಡೆಡ್ ಎಂಡ್ ಒಂದು 500 ಅಡಿ ಗಂಟೆ ಐತೆ. ಇಲ್ಲಿ ತಂತಿ ಕಟ್ಟಿದ್ರೆ ಸೇಮ್ ಅಲ್ಲಿವರೆಗೂ ಒಂದೇ ನೇರ ಸಿಗುತ್ತೆ. ಒಂದು ವರ್ಷ ತಂದು ಎಷ್ಟೋ ಮಳೆ ಬಿದ್ದಿರ್ಬೇಡ, ಒಂದು ಸ್ವಲ್ಪ ಕಲರ್ ಶೇಡ್ ಆಗಿಲ್ಲ ಸರ್. ನಮ್ಮ ಹತ್ರ ನಿಮಗೆ ಮುಳ್ತಂತಿ ವರ್ಕ್ ಸಿಗುತ್ತೆ, ಮತ್ತೆ ಮೆಶ್ ಸಿಗುತ್ತೆ, ಮತ್ತೆ ಮಿಲಿಟರಿ ಟೈಪಲ್ಲಿ ಇನ್ನೊಂದು ಬ್ಲೇಡ್ ತಂತಿ ಬರುತ್ತೆ. ಈ ರೀತಿ 3 ವರ್ಕ್ ಸಿಗುತ್ತೆ ಸರ್. ನಮಸ್ತೆ, ನನ್ನ ಹೆಸರು ಸಾಗರ್ ಅಂತ. ನಮ್ಮದು ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ, ಗೌಡಗೆರೆ ಅಂತ. ಅದ್ರ ಪಕ್ಕ ನಮ್ಮೂರು ಗುಡ್ಡೆ ತಿಮ್ಸಂದ್ರ ಅಂತ. ನಮ್ಮದು ಫೆನ್ಸಿಂಗ್ ವರ್ಕ್ ಬಂದು SLV fencing work ಅಂತ. ನಾನು ಸುಮಾರು ಒಂದು 5 ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡಿಸ್ತಾ ಇದ್ದೀನಿ. ನಿಮಗೆ ಈ ಫೆನ್ಸಿಂಗ್ ವರ್ಕಲ್ಲಿ ನೀವು ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೆ ಇರ್ತೀರಾ, ವೀಡಿಯೋಗಳು ಬರ್ತಾನೆ ಇರುತ್ತೆ. ನಿಮಗೆ ನೋಡಿ ನೋಡಿ ಬೋರಾಗಿರುತ್ತೆ. ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಇದರಲ್ಲಿ ನಿಮಗೆ ಉತ್ತಮವಾದ ಮಾಹಿತಿ ತಿಳಿಸ್ಕೊಡ್ತೀನಿ ಸರ್. ಆಮೇಲೆ ನಿಮಗೆ ಇನ್ನೊಂದು ಈ ಫೆನ್ಸಿಂಗ್ ವರ್ಕಲ್ಲಿ ಏನೇನು ಮಾಹಿತಿ ಬೇಕು ಅಂದರೆ, ನಿಮಗೆ ಸ್ಟಾರ್ಟಿಂಗು ಮೂಲೆಗಳಿರುತ್ತೆ, ಅಲ್ಲಿ ಡಬಲ್ ಕಂಬ ಅಂತ ಹಾಕ್ತೀವಿ. ಈ ಡಬಲ್ ಕಂಬ ಅಂತ ಏನಕ್ಕೋಸ್ಕರ ಹಾಕ್ತೀವಿ ಅಂದರೆ, ನಿಮ್ಮದು ಅಳತೆ ಕಲ್ಲಿಂದ ಪಕ್ಕಕ್ಕೆ ಹಾಕೊಂಡು ಡಬಲ್ ಕಂಬ ಅಂತ ಹಾಕ್ತೀವಿ. ಈ ಗ್ರಿಪ್ಪಿಂದ ಹಿಡಿದು ಅಲ್ಲಿ ತಲಾಗಂಟ ಇದೊಂದು ಮೇನ್ ನಿಮಗೆ ಮೇನ್ ಪಿಲ್ಲರ್ ಇದೇ ಆಗಿರುತ್ತೆ. ಹಾಗಾಗಿ ಮತ್ತು ಈ ಮೂಲೆಗಳಲ್ಲಿ ನಿಮಗೆ ಈ ಡಬಲ್ ಕಂಬ ಏನು ಯೂಸು ಅಂದರೆ, ಈ ನೀವು ಎಷ್ಟೇ ಉದ್ದಕ್ಕೆ ಫೆನ್ಸಿಂಗ್ ವರ್ಕ್ ಮಾಡಿದ್ರೂ ಒಂದು ಸ್ವಲ್ಪನೂ ಶೇಕ್ ಆಗಲ್ಲ. ಈ ಡಬಲ್ ಕಂಬ ಈ ತಲದಿಂದ ಹಿಡ್ದು ಆ ತಲದ ಗಂಟ ಇರುತ್ತೆ. ಈ ಡಬಲ್ ಕಂಬದಲ್ಲಿ ಹಿಂಗೆ ಸಪೋರ್ಟ್ ಕೊಡ್ತೀವಿ ಸರ್, ಈ ಕಡೆ ಒಂದು, ಈ ಕಡೆ ಒಂದು. ಇದು ಕೊಡೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ತಂತಿನೂ ಲೂಸ್ ಆಗಲ್ಲ, ಒಂದು ಸ್ವಲ್ಪ ಕಂಬನೂ ಶೇಕಾಗಲ್ಲ. ನೋಡಿ, ಈ ಕೆಲಸ ಮಾಡಿ ನಾನು ಇದು ಮೈಸೂರು MLA V Somanna ಅವ್ರದ್ದು ಈ ಕೆಲಸ ಮಾಡಿ ಸುಮಾರು ಒಂದು ವರ್ಷ ಆಗೈತೆ. ನಾನು ಈ ಕೆಲಸ ಮಾಡಾದ್ಮೇಲೆ ಇನ್ನೊಂದು ಮುಂದೆ ಇವ್ರದ್ದು ಇನ್ನೊಂದು ಸ್ವಲ್ಪ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದೇನೋ ಕಾರಣಾಂತರಗಳಿಂದ ಸರ್ವೆ ಮಾಡಿಸಿರಲಿಲ್ಲ, ಹಾಗಾಗಿ ಅದೊಂದು ಸ್ವಲ್ಪ ಡ್ರಾಪ್ ಆಗಿತ್ತು. ಇದು ಒಂದು ವರ್ಷ ಆಗಿದ್ದೈತೆ ಮಾಡಿ ನೋಡಿ, ಒಂದು ಸ್ವಲ್ಪನೂ ತಂತಿ ಲೂಸ್ ಇಲ್ಲ. ಇದು ತಾಟ ಹಾಕಿರೋದು ಒಂದು ಸ್ವಲ್ಪನೂ ಕಲರ್ ಶೇಡ್ ಆಗಿಲ್ಲ. ಏನು ಬ್ಲೂ ಕೋಟೆಡಲ್ಲಿ ಹಾಕಿದೆ ಅದೇ ಬ್ಲೂ ಕೋಟೆಡ್ ಐತೆ. ಆಮೇಲೆ ನೋಡ್ಕೊಳ್ಳಿ, ಒಂದು ವರ್ಷ ಆಗೈತೆ ಕಂಬ ನಾನೇ ಅಳ್ಳಾಡ್ಸಿದ್ರು ಒಂದು ಸ್ವಲ್ಪ ಶೇಕಾಗಲ್ಲ. ಮತ್ತು ಈ ಸಪೋರ್ಟ್ ಕಂಬಗಳು ಅಷ್ಟೇ, ಒಂದು ಸ್ವಲ್ಪನೂ ಶೇಕಾಗಲ್ಲ ಸರ್. ಬನ್ನಿ, ಈಗ ಮಾಡ್ತಾರೆ ಕೆಲಸ ತೋರಿಸ್ತೀನಿ ಸರ್. ನೋಡಿ, ಇದೇ ಅದು ನಾನು ಹೇಳಿದ್ನಲ್ಲ ನಿಮಗೆ, ಒಂದು ವರ್ಷ ಆದಮೇಲೆ ಸರ್ವೆಗೆ ಹಾಕಿದ್ರಿ, ಕಂಟಿನ್ಯೂ ಮಾಡ್ತಾ ಇದೀವಿ ಅಂತ. ಇದೇ ವರ್ಕು, ಬನ್ನಿ ತೋರಿಸ್ತೀನಿ. ನೋಡಿ, ಅವರು ಇಲ್ಲಿ ಜಮೀನ್ ಹತ್ರನೇ ಇಲ್ಲ, ನಾನೇ ನಿಂತು ನನ್ನ ಜಮೀನು ಅನ್ನೋ ರೀತಿಲಿ ವರ್ಕ್ ಮಾಡಿಸ್ತಾ ಇದ್ದೀನಿ. ನಿಮಗೆ ಈ ಎಡ್ಜಿಂದ ಇನ್ನೂ ಡೆಡ್ ಎಂಡ್ ಒಂದು 500 ಅಡಿ ಗಂಟೆ ಐತೆ. ಇದು ಇಲ್ಲಿ ತಂತಿ ಕಟ್ಟಿದ್ರೆ ಸೇಮ್ ಅಲ್ಲಿವರೆಗೂ ಒಂದೇ ನೇರ ಸಿಗುತ್ತೆ. ಬನ್ನಿ, ನಿಮಗೆ ತಂತಿ ಯಾವ್ಯಾವ ಕಂಪ್ನಿದು ಹಾಕ್ತೀನಿ, ಯಾವ್ಯಾವ ರೀತಿದು ಹಾಕ್ಕೊಡ್ತೀನಿ ಅಂತ ತೋರಿಸ್ಕೊಡ್ತೀನಿ.
ನೋಡಿ, ನಿಮಗೆ ನಾನು ಯಾವ ಕಂಪ್ನಿದು ಯೂಸ್ ಮಾಡ್ತೀನಿ ಅಂದರೆ ಟಾಟಾ ಸ್ಟೀಲು. ನೋಡಿ ಇಲ್ಲಿ ಅದ್ರ ಮೇಲೆ ನಿಮಗೆ ಲೇಬಲ್ ಹಾಕಿರ್ತಾರೆ, ಟಾಟಾ ಆಯುಷ್ ಬಾರ್ಬಡ್ ವೈರ್ ಅಂತ ಸಿಗುತ್ತೆ. ನಾನು ಯಾವ ಗೇಜ್ ಹಾಕಿದ್ದೀನಿ, ಯಾವ ಥರದ್ದು ಮೆಸ್ ಯೂಸ್ ಮಾಡಿದ್ದೀನಿ, ಯಾವ mm, ಎಷ್ಟು ವರ್ಷ ಗ್ಯಾರಂಟಿ ಬರುತ್ತೆ ಅಂತ ಎಲ್ಲ ನಿಮಗೆ ಇಲ್ಲಿರುತ್ತೆ. ಇದೊಂದು ನೀವು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ನಾನು ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ, ಏನು ಯೂಸ್ ಮಾಡಿದ್ದೀನಿ ಅಂತ ಹೇಳ್ಕೊಡ್ತೀನಿ. ಆಮೇಲೆ ಇನ್ನೊಂದು ಮೇಯ್ನ್ ಇಲ್ಲಿ ಏನು ಗೊತ್ತಾ ವಿಷಯ ತಿಳಿಸ್ಕೊಡ್ಬೇಕಾಗಿರೋದು, ಈಗ ಕರ್ನಾಟಕದಲ್ಲಿ ಯಾರು ಫಸ್ಟು ರೇಟ್ ಹೇಳಿರಲಿಲ್ಲ, ನಾನೇ ರೇಟ್ ಹೇಳಿದ್ದು. ಇದೇ ಹಳೆ ವೀಡಿಯೋದಲ್ಲಿ ನಾನೇ ರೇಟ್ ಹೇಳಿದ್ದೀನಿ. ಇವಾಗೆಲ್ಲ 730, 750, 900 ಹಿಂಗೆ ಹೇಳ್ತಾರೆ. ನಿಮಗೆ ನಾನು ಹೇಳ್ತಾ ಇರೋದು 6 ಲೈನ್ ತಂತಿ, 7 ಅಡಿ ಕಂಬ, ಒಂದು ಲೇಬರ್ ಫಿಟ್ಟಿಂಗು, ಒಂದು ಕಂಬಕ್ಕೆ 750 ರೂಪಾಯಿ. ಮತ್ತು ನೀವು 900, ಇವ್ನು 750 ಕೊಟ್ಟರೆ ಕ್ವಾಲಿಟಿಲಿ ಕಮ್ಮಿ ಮಾಡ್ತಾನೆ, 900 ಕೊಟ್ಟರೆ ಕ್ವಾಲಿಟಿ ಜಾಸ್ತಿ ಮಾಡ್ತಾನೆ, ಯಾವುದೂ ಇಲ್ಲ ಸರ್. 750 ಕೊಟ್ಟರು ಅದೇ ಕ್ವಾಲಿಟಿನೇ, 900 ಕೊಟ್ಟರು ಅದೇ ಕ್ವಾಲಿಟಿನೇ. ಈಗ ಇವು 750 ಕೊಡ್ತೀರಾ, ನಾನು ಟಾಟಾನೇ ಹಾಕೋದು, 900 ಕೊಟ್ಟರು ಟಾಟಾನೇ ಹಾಕೋದು. ನಿಮಗೆ ಟಾಟಾದಲ್ಲಿ ಎರಡು ರೀತಿ ಸಿಗುತ್ತೆ, ಒಂದು 14x14, ಇನ್ನೊಂದು 12x12. ನಿಮಗೆ 14x14 ಹಾಕ್ಸಿದ್ರೆ ನಿಮಗೆ 1200 ಅಡಿ ಬರುತ್ತೆ. ಇದಕ್ಕೆ ನಿಮಗೆ ಕಂಪ್ನಿ ವಾರಂಟಿನೇ 7 ವರ್ಷ ಸಿಗುತ್ತೆ. 7 ವರ್ಷ ಕಂಪ್ನಿ ವಾರಂಟಿ ಪ್ಲಸ್ಸು ನಾವು ನಮ್ಮ ಬರೀ ಬಾಯಲ್ಲಿ ಹೇಳೋದಲ್ಲ ವಾರಂಟಿ ಅಂತ, ವಿತ್ ವಾರಂಟಿ ಕಾರ್ಡ್ ಕೊಡ್ತೀವಿ ಸರ್. 7 ವರ್ಷ, 7 ವರ್ಷದ ಗಂಟ ಏನೇ ರೆಸ್ಟ್ ಹಿಡಿದ್ರು, ಏನೇ ಡ್ಯಾಮೇಜ್ ಆಗಿದ್ರು ಇಮಿಡಿಯೇಟಾಗಿ ಬಂದು ಚೇಂಜ್ ಮಾಡ್ಕೊಡ್ತೀವಿ. ಈಗ ನೀವು ಅಲ್ಲೇ ನೋಡ್ದಂಗೆ, ನಾನು ಅಲ್ಲೇ ತೋರಿಸ್ದಂಗೆ ಒಂದು ವರ್ಷ ಆಗೈತೆ, ಒಂದು ಸ್ವಲ್ಪ ಎಷ್ಟು ಒಂದು ವರ್ಷದಿಂದ ಎಷ್ಟು ಮಳೆ ಬಿದ್ದಿರಬೇಡ, ಒಂದು ಸ್ವಲ್ಪ ಕಲರ್ ಶೇಡ್ ಆಗಿಲ್ಲ ಸರ್. ನಮ್ಮ ಹತ್ರ ನಿಮಗೆ ಮುಳ್ತಂತಿ ವರ್ಕ್ ಸಿಗುತ್ತೆ, ಮತ್ತು ಮೆಶ್ ಸಿಗುತ್ತೆ, ಮತ್ತು ಮಿಲ್ಟ್ರಿ ಟೈಪಲ್ಲಿ ಇನ್ನೊಂದು ಬ್ಲೇಡ್ ತಂತಿ ಬರುತ್ತೆ. ಈ ರೀತಿ 3 ವರ್ಕ್ ಸಿಗುತ್ತೆ ಸರ್. ನೀವು 14x14 ಏನು ಹಾಕ್ಸ್ಕೋಬೇಕು ಅಂದರೆ ನಿಮಗೆ 14x14ಗೆ ಗ್ಯಾರಂಟಿ ಐತೆ, 12x12ಗೆ ಗ್ಯಾರಂಟಿ ಕೊಡೋಲ್ಲ. 12x12 ಬರೋದು ನಿಮಗೆ 600 ಅಡಿ, ಒಂದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಬರುತ್ತೆ. ಇದೊಂದು ಸ್ವಲ್ಪ ಥಿಕ್ನೆಸ್ ಕಮ್ಮಿ 14x14. ಇದು ನಿಮಗೆ ಕಂಪ್ನಿ ವಾರಂಟಿನೇ 7 ವರ್ಷ ಐತೆ. ಇದು 1300 ಅಡಿ ಬರುತ್ತೆ. ಇದನ್ನು ನೀವು 4ರಿಂದ 5 ವರ್ಷ ನೋಡ್ಕೊಳ್ಳಿ, ಒಂದು ಸ್ವಲ್ಪ ಕಲರ್ ಶೇಡ್ ಆಗಲ್ಲ. ಇದು ಕಂಪ್ನಿ ವಾರಂಟಿನೇ 7 ವರ್ಷ ಸಿಗುತ್ತೆ. 7 ವರ್ಷದ ಗಂಟ ಏನೇ ಶೇಡ್ ಆದ್ರೂ, ಒಂದು ಸ್ವಲ್ಪ ಬ್ಲ್ಯಾಕ್ ಬಂದ್ರೂ, ಒಂದು ಸ್ವಲ್ಪ ತುಕ್ಕಿಡಿದ್ರು, ಅಕಸ್ಮಾತ್ ರಸ್ಟ್ ಹಿಡಿದ್ರು ಇಮಿಡಿಯೇಟಾಗಿ ಬಂದು ಚೇಂಜ್ ಮಾಡ್ಕೊಡ್ತೀನಿ ಸರ್. ಕೋಲಾರದ್ದು ಕಲ್ಲು 7 ಅಡಿ, ಇದು 6x4 ಸಿಗುತ್ತೆ ನಿಮಗೆ. ಈ ಟಾಪಿಂದ ಬಾಟಮ್ವರೆಗೂ ಒಂದೇ ಸೈಜು, ಒಂದೇ ಅಳತೆ, ಒಂದು ಸ್ವಲ್ಪನೂ ವೇರಿಯೇಷನ್ ಬರೋಲ್ಲ. ಇದು ಕೋಲಾರ ತೇಕಲ್ಲಿಂದ ಕಂಬ ತರಿಸೋದು. ನಿಮಗೆ ಒಂದು ಸ್ವಲ್ಪನೂ ಕಂಬ ಈ ಮಾಮೂಲಿ ಹಸಿ ಸುಟ್ಟ ಕಂಬ ಈ ರೀತಿ ಎಲ್ಲ ತರಿಸಲ್ಲ. ನಮ್ಮ ಹತ್ರ ಸಿಗೋದೇ ನಿಮಗೆ ಹಸಿ ಕಂಬ. ಅದು 7 ಅಡಿದು ನಿಮಗೆ 6 ಇಂಚ್ ಅಗಲ ಬರುತ್ತೆ, 4 ಇಂಚು ದಪ್ಪ ಬರುತ್ತೆ. ಒಂದು ಸ್ವಲ್ಪನೂ ಈಗ ಕಂಬಗಳು ಮಾಮೂಲಿ ಕಲ್ ಕಂಬ ಆದರೆ ಇವು ಅವು ಗುದ್ದಿ ಒಡೆದೋಯ್ತವೆ ಅಂತಾರೆ. ನಿಮಗೆ ಹಸಿ ಕಂಬಗಳು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಲೂ ಒಡೆದೋಗಲ್ಲ. ಈ ಸುಟ್ಟ ಕಂಬ ಆದರೆ ನೀವು ಎತ್ತಿ ಮೇಲ್ಗಡೆಯಿಂದ ಬಿಟ್ಟಾಗ ಒಡೆದೋಗುತ್ತೆ. ಈ ಹಸಿ ಕಂಬಗಳು ನಿಮಗೆ ಯಾವುದೇ ಕಾರಣಕ್ಕೂ ಒಡೆದೋಗಲ್ಲ ಸರ್. ನೀವು ಟ್ರಾಕ್ಟ್ರಲ್ಲಿ ಅಕಸ್ಮಾತ್ ಉಳ್ಬೇಕಾದಾಗ ಅದು ಇದು ಟಚ್ ಆದಾಗೂ ಕೂಡ ಒಡೆದೋಗಲ್ಲ. ನಮ್ಮ ಲೇಬರ್ಗಳು ಈ ರೀತಿ ಕೆಲಸ ಮಾಡ್ತಾ ಇರ್ತಾರೆ. ಈಗ ನಿಮಗೆ ಡಬಲ್ ಕಂಬದಿಂದ ಅಲ್ಲಿ ಡೆಡ್ ಎಂಡ್ವರೆಗೂ ಫಸ್ಟು ತಂತಿ ಎಳ್ಕೊತಾರೆ. ಆ ತಂತಿಗಳನ್ನ ಈ ರೀತಿ ಬೈಂಡಿಂಗ್ ವೈರಲ್ಲಿ ಕಟ್ತಾ ಇರ್ತಾರೆ. ಮತ್ತೆ ಒಂದು ಹತ್ತತ್ತು ಕಂಬಕ್ಕೆ ಒಬ್ಬೊಬ್ರು ಆ ರೀತಿ ರಿಂಚ್ ರಾಡ್ ಹಾಕೊಂತಾರೆ. ಲೂಸಾಗಿರೋ ತಂತಿ ಟೈಟಾಗಿ ಬರುತ್ತೆ. ಹೀಗಾಗಿ ನಿಮಗೆ ತಂತಿ ಯಾವುದೇ ಕಾರಣಕ್ಕೂ ಲೂಸ್ ಬೀಳಲ್ಲ, ಒಂದು ಸ್ವಲ್ಪನೂ ಲೂಸ್ ಬೀಳಲ್ಲ. ಆಮೇಲೆ ಎಷ್ಟೇ ಮಳೆ ಬಿದ್ದರೂ ಕೂಡ ರಸ್ಟ್ ಹಿಡಿಯಲ್ಲ. ಇವರು ನಮ್ಮಮ್ಮ ಗಾಯತ್ರಿ ಅಂತ, ಇವರು ನಮ್ಮ ತಂದೆ ವೆಂಕಟೇಶ್ ಅಂತ. ಈಗ ನೀವು ಕೆಲಸ ಕೊಟ್ಟಾಗ ಇವರು ಲೇಬರ್ಗಳು ಬಿಟ್ಬಿಟ್ಟು ಇವರೇ ಬೇರೆ ಬೇರೆ ಕಡೆ ಹೊಂಟೋಯ್ತಾರೆ ಅನ್ಕೊಂಬೇಡಿ. ನಾವೇ ನಿಂತು ಲೇಬರ್ಗಳ ರೀತಿಲಿ ನಾವು ಕೆಲಸ ಮಾಡ್ತೀವಿ. ನಮ್ಮದು ಅನ್ನೋ ಜಮೀನು ರೀತಿಲಿ ನಾವು ನಾವೇ ನಿಂತು ನಿಮಗೆ ಕೆಲಸ ಮಾಡ್ಕೊಡ್ತೀವಿ. ಈಗ ಅಕಸ್ಮಾತ್ ನೀವು ಕೆಲಸ ಕೊಟ್ಟಾಗ ಲೇಬರ್ಗಳು ಬಿಟ್ಬಿಟ್ಟು ಯಾರೋ ಒಬ್ಬರು ಮೇಸ್ತ್ರಿಗಳು ವಹಿಸ್ಬಿಟ್ಟು ಹೋಗ್ಬಿಡ್ತೀವಿ ಅಂತಲ್ಲ. ನಾನಿಲ್ಲ ಅಂದರೂ ನಮ್ಮ ತಾಯಿನಾದರೂ ಇರ್ತಾರೆ, ಇಲ್ಲ ನಮ್ಮ ತಂದೆನಾದರೂ ಇರ್ತಾರೆ, ನಮ್ಮ ಬ್ರದರ್ ಆದರೂ ಇರ್ತಾರೆ. ಯಾರಾದರೂ ನಮ್ಮಲ್ಲಿ ಅಂತ ಒಬ್ಬರನ್ನಲ್ಲಿ ನೇಮಕ ಮಾಡಿರ್ತೀವಿ ಸರ್. ಈಗ ಆಳು ಮಾಡೋ ಕೆಲಸ ಆಳು, ನಾವು ಮಾಡೋ ಕೆಲಸ ನಾವು. ಹಾಗಾಗಿ ಆಳನ್ನ ನಂಬದಂತೆ ನಾವೇ ನಿಂತು ಕೆಲಸ ಮಾಡ್ಕೊಡ್ತೀವಿ ನೋಡಿ. ನಮ್ಮಲ್ಲಿ ನಿಮಗೆ 4 ರೀತಿ ವರ್ಕ್ ಸಿಗುತ್ತೆ. ನಿಮಗೆ ತಂತಿ ವರ್ಕ್ ಬೇಕು ಅಂದರೆ 6 ಲೈನ್ ತಂತಿ, 7 ಅಡಿ ಕಂಬ and labour fitting and transportation. ಒಂದು ಕಂಬಕ್ಕೆ 750 ರೂಪಾಯಿ ಆಗುತ್ತೆ. ಇದಕ್ಕಿನ್ನೂ ಕೂಡ ನಿಮಗೆ ಕಮ್ಮಿ ಮಾಡಿಕೊಡ್ತೀನಿ. ಆಲ್ ಓವರ್ ಕರ್ನಾಟಕ, ಚಿಕ್ಕು ಈ ತಾಲೂಕು ಅಂತಲ್ಲ, ಆಲ್ ಓವರ್ ಕರ್ನಾಟಕ ನೀವು ಎಲ್ಲೇ ಹೇಳಿದ್ರು ಬಂದು ಇಮಿಡಿಯೇಟಾಗಿ ವರ್ಕ್ ಮಾಡಿಕೊಡ್ತೀನಿ. ಮತ್ತು ನಿಮಗೆ ಡೈಮಂಡ್ ಮೆಶ್ ಸಿಗುತ್ತೆ. 3 ಲೈನ್ ಬಾಡ್ ಬಾಡ್ ವೈರು, 5 ಅಡಿ ಮೆಶ್ಶು, ಮತ್ತು 7 ಅಡಿ ಕಂಬ ಆ್ಯಂಡ್ ಲೇಬರ್ ಫಿಟ್ಟಿಂಗ್. ಇದು ಒಂದು ಕಂಬಕ್ಕೆ ನಿಮಗೆ 1200 ರೂಪಾಯಿ ಆಗುತ್ತೆ. ಇದರಲ್ಲೂ ಕಮ್ಮಿ ಮಾಡಿಕೊಡ್ತೀನಿ ಸರ್. ರೇಟ್ ಹೇಳ್ಬಿಟ್ಟು ಅವನು ಕ್ವಾಲಿಟಿ ಕಮ್ಮಿ ಮಾಡ್ಬಿಟ್ಟು ರೇಟ್ ಹೇಳಿಲ್ಲ ಕ್ವಾಲಿಟಿ ಜಾಸ್ತಿ ಮಾಡ್ತಾರೆ, ಯಾವುದೂ ಇಲ್ಲ ಸರ್. ನಿಮಗೆ ರೇಟ್ ಹೇಳಿ ಕೂಡ ಅವ್ರು ಏನು ಕ್ವಾಲಿಟಿ ಯೂಸ್ ಮಾಡ್ತಾರೆ ಅದೇ ಕ್ವಾಲಿಟಿ ಯೂಸ್ ಮಾಡ್ಕೊಡ್ತೀನಿ ಸರ್. ನನ್ನ ಮೆಟೀರಿಯಲ್ಲು ನೀವು ಯಾವುದೇ ಹಾಕ್ಸ್ಕೊತೀನಿ ಅಂದರೂ ನಿಮಗೆ 7 ವರ್ಷ ವಿತ್ ವ್ಯಾರಂಟಿ ಕಾರ್ಡ್ ಸಮೇತ ಕೊಡ್ತೀನಿ ಸರ್. ಆಮೇಲೆ ನಮ್ಮಲ್ಲಿ ಇನ್ನೊಂದು ನಿಮಗೆ ಬ್ಲೇಡ್ ತಂತಿ ಅಂತ ಸಿಗುತ್ತೆ. ಅದು 6 ಲೈನ್ ತಂತಿ, 7 ಅಡಿ ಕಂಬ. ಅದು ಒಂದು ಕಂಬಕ್ಕೆ ನಿಮಗೆ 720 ರೂಪಾಯಿ ಆಗುತ್ತೆ ಸರ್ ಬ್ಲೇಡ್ ತಂತಿ ನಿಮಗೆ. ಮತ್ತು ಇನ್ನೊಂದು readymade compound, I mean RC wall compound ಅಂತ ಸಿಗುತ್ತೆ ಅದು ನಮ್ಮ ಹತ್ರ. ಅದು ನಿಮಗೆ ಸ್ಕ್ವೇರ್ ಟು ಸ್ಕ್ವೇರು 93 ರೂಪಾಯಿ ಸಿಗುತ್ತೆ ಸರ್. ಇದಕ್ಕಿನ್ನೂ ಕಮ್ಮಿ ಮಾಡಿಕೊಡ್ತೀನಿ ಸರ್ ನಾನು. ಆಲ್ ಓವರ್ ಕರ್ನಾಟಕದಲ್ಲಿ ಸರ್ ನನಕ್ಕಿನ್ನ ಕಮ್ಮಿ ಮಾಡೋರು ನಿಮ್ಗೆ ಯಾರಿಗೂ ಸಿಕ್ಕಲ್ಲ ಸರ್. ಇವನೇನಪ್ಪ ಇವನು ರೇಟ್ಗಳೆಲ್ಲ ಹೇಳ್ಬಿಟ್ಟ ಕಮ್ಮಿ ಮಾಡ್ಬಿಟ್ಟ ಕ್ವಾಲಿಟಿ ಕಮ್ಮಿ ಮಾಡ್ತಾನೆ ಅಂದ್ರೆ ಯಾವುದೂ ಇಲ್ಲ ಸರ್. ಎ ಗ್ರೇಡ್ ಮೆಟೀರಿಯಲ್ಗಳೇ ಯೂಸ್ ಮಾಡ್ಕೊಡ್ತೀನಿ ಸರ್. ನಿಮಗೆ ಇನ್ನೊಂದು ಆಫರ್ ಗಿಫರ್ ಏನೂ ಕೊಡಲ್ಲ ಸರ್, ರೇಟಲ್ಲೇ ಕಮ್ಮಿ ಮಾಡ್ಕೊಡ್ತೀನಿ ಸರ್. ನಿಮ್ಮ ದುಡ್ಡು ತಗೊಂಡು ನಿಮಗೆ ಆಫರ್ ಕೊಡುವಂಥದ್ದು ನೆಸೆಸಿಟಿ ಏನಿಲ್ಲ ಸರ್. ಈಗ ನಿಮಗೆ ಒಂದು ಎಕರೆಗೆ ಅಷ್ಟು ಲಕ್ಷ ಆಗುತ್ತೆ ಇಷ್ಟು ಲಕ್ಷ ಆಗುತ್ತೆ ಅಂತಲ್ಲ, ಒಂದು ಎಕರೆಗೆ ಮ್ಯಾಕ್ಸಿಮಮ್ 120ರಿಂದ 180 ಕಂಬ ಬೀಳುತ್ತೆ. 180 ಕಂಬ ಇಂಟು 730 ಹೊಡೆದ್ರೆ ಅಲ್ಲೇ ರೇಟ್ ಬರುತ್ತೆ ಸರ್. ನಾನು ಎಕರೆಗೆ ಇಷ್ಟ ಆಗುತ್ತೆ, ಮೀನ್ ಒಂದು ಎಕರೆ ನಿಮಗೆ ರೆಕ್ಟ್ಯಾಂಗಲಲ್ಲೇ ಇರಲ್ಲ, ಒಂದೊಂದು ಸ್ವಲ್ಪ ಕ್ರಾಸ್ ಇರುತ್ತೆ, ಒಂದು ಸ್ವಲ್ಪ ಸೈಡ್ ಬರುತ್ತೆ, ಇನ್ನೂ ಕಮ್ಮಿ ಬೀಳುತ್ತೆ, ಜಾಸ್ತಿ ಬೀಳುತ್ತೆ. ಹಾಗಾಗಿ ನಿಮಗೆ ಆಫರ್ ಗಿಫರ್ ಏನೂ ಇಲ್ಲ ಸರ್. ನಾನು ಹೇಳಿರೋ ರೇಟ್ಕಿನ್ನೂ ಕಮ್ಮಿ ಮಾಡ್ಕೊಡ್ತೀನಿ ಸರ್. ಚಾಲೆಂಜ್ ಮಾಡ್ತೀನಿ ಸರ್. ಯಾರಾದರೂ ನನಕಿನ್ನ ಕಮ್ಮಿ ಮಾಡ್ತೀನಿ ಅಂದರೆ ಕೊಟೇಶನ್ ಕಳಿಸ್ರೆ ಅವ್ರಿಗಿನ್ನೂ ಕಮ್ಮಿ ಮಾಡ್ತೀನಿ ಸರ್. ಕ್ವಾಲಿಟಿಲಿ ಮಾತ್ರ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ ಸರ್. ವಿತ್ತು ಸರ್ಟಿಫಿಕೇಟ್ ಕೊಡ್ತೀನಿ ಸರ್. ಇದು ಟಾಟಾ ತಂತಿ, ಒಂದು ಸ್ವಲ್ಪನೂ ರಸ್ಟ್ ಹಿಡಿಯಲ್ಲ ನೋಡಿ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತೈತೆ, ನನ್ನ ನಂಬರ್ ಕರೆ ಮಾಡಿ. ನಿಮ್ಗೆ ಏನೇ ಮಾಹಿತಿ ಬೇಕಾದ್ರೂ ತಿಳಿಸ್ಕೊಡ್ತೀನಿ ಸರ್.